Gadag taluk Mulugund ಪಟ್ಟಣದ ಪತಂಜಲಿ ಯೋಗ ಸಮಿತಿ, ಎಸ್ ಜೆ ಜೆ ಎಂ ಮಹಾವಿದ್ಯಾಲಯದ ಎನ್ ಎಸ್ ಎಸ್ ಘಟಕ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಯೋಗ ಶಿಕ್ಷಕ ಪ್ರಕಾಶ್ ಮದ್ನಿನ್ ಅವರ ನೇತೃತ್ವದಲ್ಲಿ ಡಿಸೆಂಬರ್ ಇಪ್ಪತ್ತೊಂದರಂದು ವಿಶ್ವ ಧ್ಯಾನ ದಿನವನ್ನು ಆಚರಿಸಲಾಯಿತು. ಮಹಾವಿದ್ಯಾಲಯದ ಮೈದಾನದಲ್ಲಿ ನಡೆದ ಕಾರ್ಯಕ್ರಮವನ್ನು ನೀಲಗುಂದ ಗುದ್ನೇಶ್ವರ ಮಠದ ಪ್ರಭುಲಿಂಗ ದೇವರು ಉದ್ಘಾಟಿಸಿ ಮಾತನಾಡಿದರು. ನಂತರ ಯೋಗ ಧ್ಯಾನ ನಡೆಯಿತು.
ಧ್ಯಾನ ದಿನಾಚರಣೆ ಅಂತಂದ್ರೆ ಇದು ಜಗತ್ತಿನೊಳಗೆ ಬಹಳ ಯೋಗ್ಯವಾದ ದಿನಾಚರಣೆ. ಇದು ಧ್ಯಾನ ದಿನಾಚರಣೆ ಅಂತಂದ್ರೆ ಜಗತ್ತಿನೊಳಗೆ ಅತಿ ಯೋಗ್ಯವಾದ ದಿನಾಚರಣೆ ಅಂತ ಅನ್ಕೋಬೇಕು ನಾವೆಲ್ಲ. ಉಳಿದದ್ದು ಎಲ್ಲ ಏನದಾವು ಎಲ್ಲ ದಿನಾಚರಣೆಗಳು ಒಂಥರ ಬೇರೆ, ಆದ್ರೆ ಈ ಧ್ಯಾನ ದಿನಾಚರಣೆ ಅನ್ನುವಂಥದ್ದು ಬಹಳ ಬಹಳ ಅತ್ಯಮೂಲ್ಯವಾದಂಥದ್ದು. ಧ್ಯಾನ ಯೋಗ ಎಲ್ಲರಲ್ಲಿ ಮೂಡಲಿ ಅನ್ನುವಂಥ ಒಂದು ಉದ್ದೇಶ ಆ ದಿನಾಚರಣೆಯ ಮೂಲ ಹಿನ್ನೆಲೆಯಲ್ಲಿ ಐತಿ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಜೀವನದ ಬದುಕಿನಲ್ಲಿ ಧ್ಯಾನವನ್ನು ಅವಿಭಾಜ್ಯ ಅಂಗವನ್ನಾಗಿಸಿಕೊಂಡು ನಡೆದರೆ ಬಹಳ ಆನಂದವಾಗಿ ನಾವು ಬದುಕಬಹುದು, ಶಕ್ತಿ ಸಾಮರ್ಥ್ಯವುಳ್ಳವರಾಗಬಹುದು ಅನ್ನುವಂಥದ್ದು ಇದರ ಹಿನ್ನೆಲೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಬೇಕು. ಈಗ ಧ್ಯಾನ ಅಂತಂತಂದ ಕೂಡಲೇ ಯಾವ್ದಾರ ಅಲ್ಲಿ ಕುಂತವ್ರಿಗೆ, ಇದ್ರಾಗ ಕುಂತವ್ರಿಗೆ, ಮಠದಾಗ ಕುಂತವ್ರಿಗೆ, ಮಂದಿರದಾಗ ಕುಂತವ್ರಿಗೆ ಅಷ್ಟ ಮೀಸಲಂತಲ್ಲ. ಇದು ಎಲ್ಲರ ಬದುಕಿನ ಜೀವನದೊಳಗೆ ಅದನ್ನು ಮಾಡಲಿಕ್ಕೆ ಸಾಧ್ಯತೆ ಅದ. ಅದನ್ನು ನಾವು ಮಾಡಿಕೊಂಡು ನಮ್ಮ ಜೀವನವನ್ನು ಸುಂದರವನ್ನಾಗಿಸಿಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಬಿಎಂಎಸ್ ಶಿಕ್ಷಣ ಸಮಿತಿಯ ಅಧ್ಯಕ್ಷ ಎಂ ಡಿ ಭಟ್ಟೂರ್ ಅಧ್ಯಕ್ಷತೆ ವಹಿಸಿದ್ದರು. ಡಾಕ್ಟರ್ ಎಸ್ ಸಿ ಚೌಡಿ, ಯೋಗ ಶಿಕ್ಷಕ ಕೊಟ್ರಗೌಡ್ರ, ಪ್ರಾಚಾರ್ಯ ಎ ಎಂ ಅಂಗಡಿ ಹಾಗೂ ಯೋಗ ಸಾಧಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.